ಅನ್ಯ ಸಂಘ ಪಡೆದ ಎಲ್ಲ ಸಭೆ ಕರ್ತವ್ರು ಬುದ್ಧಿ ಅಂದ್ರೆ ಬುದ್ಧಿ ಅದ ನಮ್ಮ ಪಕ್ಷದ ಮಾಡಿದಾರೆ ಏನ್ ಅವ್ರ್ ಮಾರ್ಗ ಮಾಡಿದ್ದಾರೆ ಸರ್ ಯಾರು ಬರೋದಿಲ್ಲ ನೋಡಿ ನಮ್ ಹಿರೇಕಾರ ಬುದ್ಧಿ ಅದ ನನಗ ಬಿದಿರ್ಬೋದು ಯಾರ ತಪ್ಪನಾಗ ಬಿದಿರ್ಬೋದು ಅವ್ರ ಹಕ್ಕದ ನಾವ್ ಪಕ್ಷ ಸಂಘಟನೆಗೋಸ್ಕರ ನಾವ್ ತಪ್ಪು ನನಗ ಅವ್ರ ತಪ್ಪನ ಅವ್ರದ ಅದಕ್ಕೆ ಹೇಳಕ್ ಬರೋದಿಲ್ಲ ನೀವು ವಿಜೇಂದ್ರ ಅವರ ಅಧ್ಯಕ್ಷ ಸ್ಥಾನ ಒಪ್ಕೊಂಡಿಲ್ಲ ಎಂದೂ ಒಪ್ಪಿಲ್ಲ ಒಪ್ಪೋದಿಲ್ಲ ಅದಕ್ಕಾಗಿ ಯಾರು ಸರ್ ಲಿಂಬಾವಿ ನಾನು ಡ್ಯೂಟಿ ಅಲ್ಲ ಪಕ್ಷ ತೀರ್ಮಾಡ್ಬೇಕು ಯಾಕಂದ್ರೆ ಅವನ ಪಕ್ಷದ ಏನು ಸಿದ್ಧಾಂತ ಗೊತ್ತಿಲ್ಲ ನಮ್ಮ ಪಕ್ಷ ಲೇಬಲ್ ಕೊಟ್ಟ ವಿಜೇಂದ್ರ ಭಾರತೀಯ ಜನತಾ ಪಾರ್ಟಿ ಲೇಬಲ್ ಲೇಬರ್ ಕೊಟ್ಟ ವಿಜೇಂದ್ರ ಅವ್ನು ಮಾಡಿ ನಮ್ಗೆ ವಿರೋಧ ಅದೇ ಯಡಿಯೂರಪ್ಪ ವಿರೋಧಲ್ ನಾ ಯಡ್ರ ಬಗ್ಗೆ ಕ್ವಶನ್ ಮಾಡುದಲ್ ವಿಜೇಂದ್ರ ಕ್ವಶನ್ ಮಾಡ್ತೀವಿ ವಿಜೇಂದ್ರ ನಮ್ ನಾಯಕ ಸರ್ ಒಂದ್ ವೇಳೆ ವಿಜಯೇಂದ್ರ ಅವರು ಬದಲಾವಣೆ ಆಗ್ಬೇಕಾದ್ರೆ ಯತ್ನಾಳ್ ಅವ್ರ ಆಗ್ಬೇಕಾ ಅಥವಾ ಅರವಿಂದ್ ಲಿಂಬಾವಳಿ ಅವರು ಅಥವಾ ನೀವು ಸರ್ ಯಾರು ಅಂತ ಇದೆ ನೋಡ್ರಿ ನಂದು ಒಂದೇ ಮಣಿ ಐತಿ ಈಗ ಕಳೆದ ಇಪ್ಪತ್ತು ಹನ್ನೊಂದು ಮಾಸದ ನಂತರ ನಮ್ಮ ಪಕ್ಷದ ಬಹಳ ದೊಡ್ಡ ಹಣ ಹೋಗ್ತಿತ್ತು ಯಾರು ಲೀಡರ್ ಇಲ್ಲ ಒಂದು ಏನೋ ದೇವ್ರದೇ ಒಂದು ಟೀಮ್ ಆಗಿದೆ ಯಡಿಯೂರಪ್ಪನವರು ಇರಲಿ ರಮೇಶ್ ಜಾರಕಿಹೊಳಿ ಯತ್ನಾಳಿ ಒಬ್ಬರಿಗಾಗ ಕಪಿ ಮಿಶ್ರ ಸಿಗಬಾರ್ದು ಸಾಮೂಹಿಕ ನಾಯಕ ತರಬೇಕು ಒಬ್ಬರಿಗಾಗ ಪಕ್ಷ ಸಿಗಬಾರ್ದು ಸಿಕ್ಕರೆ ನಾನು ಒಬ್ಬ ಸೆಕೆಂಡ್ ಯಡಿಯೂರಪ್ಪ ಆಗವ ನಾನು ಸರ್ವಾಧಿಕಾರಿ ಆಗವ ಆಕೃಷ್ಟ ಕೂತ್ಕಲೆ ಅದಕ್ಕಿಂತ ದಯವಿಟ್ಟು ಮಣಿ ಮಾಡ್ಕೊತಾನೆ ಸಾಮೂಹಿಕ ನಾಯಕತ್ವ ಹದಿನೈದು ಇಪ್ಪತ್ತು ಜನ ಲೀಡರ್ಶಿಪ್ ಮಾಡಿ ಕಾಯ್ ಕೊಡಿಸಿ ಟಾಸ್ಕ್ ಕೊಡ್ರಿ ನಿಮ್ದು ಡ್ಯೂಟಿ ಮಾಡಿ ಅದ್ ಹೇಳ್ತು ಹೊತ್ತು ಮಣ್ಣಿ ನಾನು ನಮ್ಮ ಒಂದು ಹದಿನೈದು ಇಪ್ಪತ್ತು ಜನ ಕೊಡ್ರಿ ನೂರ ಇಪ್ಪತ್ತು ನೂರ ಮೂರು ಸೀಟ್ ಬಿ ಜೆ ಪಿ ಬಿಜೆಪಿ ನಮ್ಗೆ ಹೊದ್ವರ ಆಗತ್ತೆ ಇದು ನಾವು ಹೇಳಿದ್ರು ನಾನು ನಮ್ಗೆ ನಾನೊಬ್ಬ ರಮೇಶ್ ಕಪ್ಪಲ್ಲ ಯತ್ನಾ ಒಬ್ಬ ಅಲ್ಲ ನಮ್ಮಂತ ಯತ್ನಾ ರಮೇಶ್ ಜಾರ ನಿಂಬಳಿ ಅಂದ್ರೆ ಇಪ್ಪತ್ತು ಮಂದಿ ಕೊಡಸ್ರಿ ಮೀಟಿಂಗ್ ಕರೆ ನಿಮ್ಗೆ ಟಾಸ್ಕ್ ಇದೆ ಈದ್ ಕೆಲಸ ಮಾಡ್ಕೊಂಡ ನೀವು ಕೊಡ್ರಿ ನಮ್ಗೆ ಫೀಲ್ ಅದ ಹೊರ ಹೊರ ಹಾಕ ಹೇಳುದು ಬರೀ ಪದೇ ಪದೇ ಯಡಿಯೂರಪ್ಪ ಕಂಡುಬಹುದು ನಾವು ಪಾಪ ಅವ್ನ ಬೇಕಾರೆ ಆ ಪಕ್ಷ ಕಟ್ಟಿದ ನಾಯಿ ಅವ್ನ ಬಗ್ಗೆ ಗೌರವ ಇದೆ ಅವ್ನು ವಿಶ್ರಾಂತಿ ಅವ್ಲಿ ಅವ್ರ ಅಡ್ವೈಸ್ ಬೇಕಾದ್ರೆ ಅವ್ರು ಮಣಿಗೂ ಕೇಳ್ತವೆ ನಾವು ಯಡಿಯೂರಪ್ಪನವ್ರ ಬಗ್ಗೆ ನಾವು ಹೋಗಿ ಏನೋ ನಮ್ಮ ಜ್ವರ ಪಕ್ಷದ ಸಿದ್ಧಾಂತ ಹೆಂಗೆ ಮುಂದುವರಿಬೇಕು ನಮ್ಗೆ ಏನೋ ಕನ್ಫ್ಯೂಸ್ ಇದೆ ಅವ್ರು ಹೋಗಿ ಮಣಿಗೂ ಕೇಳಿಬರ್ತವ ಅವ್ರು ಹೋಗಿ ಬರ್ಬೇಡ ಅವ್ರು ಮನೆಯಾಗಿರೋ ಆರಾಮ್ಸ್ರೀ ಬಿಜೆಪಿಯಲ್ಲಿ ಒಳ ಜಗಳದಿಂದ ಎರಡು ಗುಂಪುಗಳಾದವು ಅಂತ ಸರ್ ನೋಡ್ರಿ ಪ್ರಜಾಪ್ರಭ ವ್ಯವಸ್ಥೆಯಲ್ಲಿ ಎಲ್ಲ ರಾಷ್ಟ್ರೀಯ ಪಕ್ಷ ಎಲ್ಲ ಪಕ್ಷ ಇರುವ ಅದೇ ದೊಡ್ಡ ವಿಷಯ ಅಲ್ಲ ಎಲ್ಲ ಪಕ್ಷ ಇರೋಣ ಮನೆಯಾಗ ಹೋಗಿ ಮನೆಯಾಗ ಹೋಗಿ ಅಣ್ಣತಮ್ಮ ಹೊಂದುವಲ್ಲ ಪಕ್ಷ ಹಂಗುವಂತ ಅದೇ ಸಂಬಂಧ ಇಲ್ಲ ಓಕೆ ಮತ್ತೇನು ವಿಷಯ ಸತೀಶ್ ಜಾರಕಿಹೊಳಿ ಅವರಿಗೆ ಸೇಮ್ ಪಟ್ಟ ಅಂತ ಕೇಳಿ ಬರ್ತಾ ಇದ್ದಾರೆ ಮತ್ತೆ ನಿಮ್ ಜಾರಕಿಹೊಳಿ ನಿಮ್ಮ ಕುಟುಂಬಕ್ಕೆ ಏನಾದ್ರು ಹೋಗಲು ಹೋಗುತ್ತಾ ನೋಡ್ರಿ ನಮ್ಮ ಸತೀಶ್ ಜಾರಕಿಹೊಳಿ ಮನೆಯಾಗ ತಮ್ಮ ಅಣ್ಣ ನಾವು ಒಂದು ರಾಷ್ಟ್ರೀಯ ಬಿಜೆಪಿ ರಾಷ್ಟ್ರೀಯ ಪಕ್ಷ ನಿಷ್ಠಾವಂತ ಕಾರ್ಯಕರ್ತರು ನಮ್ಮ ಪಕ್ಷ ಸಿದ್ಧಾಂತ ಬಗ್ಗೆ ಕೇಳಿ ಅವ್ರ ವೈಯಕ್ತಿಕ ನಂಗೆ ಗೊತ್ತಿಲ್ಲ ಅವ್ರ ಪಕ್ಷ ಆಂತರಿಕ ಏನೋ ಮಾತ್ರ ನಂಗೆ ಗೊತ್ತಿಲ್ಲ ಓಕೆ ಅದಕ್ಕೆ ಯಾಕಂದ್ರೆ ನೋಡ್ರಿ ಕಾಂಗ್ರೆಸ್ ಪಕ್ಷ ಇವತ್ತು ರಾಜ್ಯದಲ್ಲಿ ಬಂದ ನಂತರ ದೇಶದಲ್ಲಿ ದೇಶ ಒಂದು ಇಪ್ಪತ್ತ್ ಮೂವತ್ತು ಸೀಟ್ ಕಡಿಮೆ ಬಂದದ ಭಯೋತ್ಪಾದಕರ ಮತ್ತೆ ಏನ್ ಬಿಕ್ಕಾದ ದೇಶದಲ್ಲಿ ರಾಜ್ಯದಲ್ಲಿ ಕಾನೂನು